ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಇವತ್ತು ಮೆಣಸಿನ್ಕಾಯಿ ಆರಿಸ್ತಾ ಇದ್ದಾರೆ. ಸೊ ನಮ್ಮ ಮಾವರು ಮೂರು ಎಕರೆ ಹರಿದಿದ್ದಾರೆ. ಸೊ ಯಾವ ರೀತಿ ಬಿಳಿಗಾಯ ಆಗಿದ್ದಾವೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಸಂಪೂರ್ಣವಾಗಿ. ಮತ್ತು ಎಷ್ಟು ಪರ್ಸೆಂಟೇಜ್ ಈ ರೀತಿ ಎಲ್ಲರೂ ಆಗಿದಾವ ಅಥವಾ ಕೆಲವೊಬ್ಬರು ಮಾತ್ರ ಆಗಿದಾವೆ, ಯಾವ ಕಾರಣಕ್ಕೋಸ್ಕರ ಆಗಿದಾವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಯಾರೆಲ್ಲ ಮೊದಲೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇದು ಬಂದ್ಬಿಟ್ಟು ಡಬಲ್ ಫೈವ್ ತ್ರೀ ಒನ್ ಮೂರು ಎಕರೆ ಹರಿದಿದ್ದೀರಾ ಅಂದರೆ ಮೂರು ಮೂರುವರೆ ಎಕರೆ ಆಗುತ್ತೆ. ಸೊ ಕಂಪ್ಲೀಟಾಗಿ ಮೂರು ಎಕರೆ ಅನ್ಕೊಳ್ಳೋದು, ಯಾಕಂದರೆ ಅಲ್ಲಲ್ಲಿ ಸ್ವಲ್ಪ ಇದಾಗಿರುತ್ತಲ್ಲ, ಸೊ ಮೂರು ಮೂರುವರೆ ಎಕರೆ ಆಗಿರುತ್ತೆ. ಸೊ ಇಲ್ಲಿ ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವು ಅರದ ಮೇಲೆ ಆರಿಸಿರ್ತಕ್ಕಂಥ ಒಳ್ಳೆಕಾಯಿ. ಸೊ ನೀವು ಇಲ್ಲಿ ನೋಡ್ಬೋದು, ಆರಿಸಿರ್ತಕ್ಕಂಥ ಒಳ್ಳೆಕಾಯಿ ಕೂಡ ಒಂದು ಚೆನ್ನಾಗಿದ್ದಾವೆ. ಇನ್ನೂ ಒಣಗಿದ್ರೆ ರಿಂಗ ಅಡಿಕೆ ಕಲರ್ ಬರುತ್ತೆ. ಸೊ ಆವಾಗ ಭಾಳಷ್ಟು ಒಳ ಟಾಪ್ ಕ್ವಾಲಿಟಿ ರೇಟ್ ಸಿಕ್ಕೇ ಸಿಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಮಂಡೆ ಹಾಕಿದ್ದಾರೆ, ಇಲ್ಲಿನ್ನೆಲ್ಲ ಕುಪ್ಪೆ ಎಲ್ಲ ಮಾಡಿದ್ರು, ಇವೆಲ್ಲ ಬಿಳಿಗಾಯಿ ನೋಡಿ. ಎಷ್ಟೆಲ್ಲ ಇಲ್ಲೆಲ್ಲ ಸಾಲು ಸಾಲಿದಾವಲ್ಲ, ಅಲ್ಲಿ ಕುಪ್ಪೆ ಕುಪ್ಪೆ ಮಾಡಿದ್ರೆ ಎಲ್ಲ ಹುಟ್ರು ಇದೆಲ್ಲ ಬಿಳಿಗಾಯಿ ನೋಡಿ. ಎಷ್ಟು ಕೇಡ್ಗಾಯಿ ಬಿಳಿಗಾಯಿ ಆಗಿದೆ ಅಂದರೆ ಅಬ್ಬಬ್ಬ. ಇಷ್ಟು ಮೂರು ಎಕರೆಯಲ್ಲಿ ಇಷ್ಟು ಕಾಯಿ ಏನಾದರೂ ಒಳ್ಳೆ ಕಾಯಿ ಆಗಿದ್ರೆ, ಇಷ್ಟು ಕಾಯಿ ಏನಾದರೂ ಒಳ್ಳೆ ಕಾಯಿ ಆಗಿದ್ರೆ ಭಾಳಷ್ಟು ಜಾಸ್ತಿ ಕ್ವಿಂಟಲ್ ಬರುತ್ತೆ. ಏನಿಲ್ಲ ಅಂದ್ರೆ ಮೂರು ಎಕರೆಗೆ ಮೂರುವರೆ ಎಕರೆ ಇದೆಲ್ಲ ಎಕರೆಗೆ ಹದಿಮೂರು ಹದಿನಾಲ್ಕು ಕ್ವಿಂಟಲ್ ಈಲ್ಡ್ ಈಗಲೇ ಬಂದ್ಬಿಡ್ತಿತ್ತು. ಸೊ ಅಷ್ಟು ಕಾಯಿ ಇದೆ, ಬಟ್ ಏನು ಮಾಡ್ತೀರಾ, ಬಿಳಿಗಾಯಿ ಆಗಿದ್ದಾವೆ. ಸೊ ಇಷ್ಟು ಬಿಳಿಗಾಯಿ ಆಗಿದಾವಲ್ಲ, ಸೊ ಈಗ ನೀವು ಇಲ್ಲಿ ನೋಡ್ಬೋದು, ಬಿಳಿಗಾಯಿಗೂ ಎರಡು ಕೆ ಜಿ ಬಿಳಿಗಾಯಿಗೂ ಒಂದು ಕೆ ಜಿ ಒಳ್ಳೆ ಕಾಯಿಗೆ ಸಮ. ಯಾಕಂದರೆ ಇವೆಲ್ಲ ಬಿಳಿಗಾಯಿ ಪೇಪರ್ ಆಗಿಬಿಟ್ಟಿದ್ದಾವೆ, ಅಲ್ಲೊಂದು ಅಲ್ಲೊಂದು ಮಾತ್ರ ಚೆನ್ನಾಗಿದ್ದಾವೆ ಬಿಳಿಗಾಯಲ್ಲಿ ಕೂಡ. ಸೊ ಇಷ್ಟೆಲ್ಲ ಆರಿಸಿದ್ರು ಕೂಡ ನಮಗೆ ಎಷ್ಟು ನೋಡ್ರಿ, ನಾವು ಒಳ್ಳೆ ಕಾಯಿನ ಆರ್ಸಕತ್ತಿದ್ವಿ. ಮೊದಲೆಲ್ಲ ಏನು ಮಾಡ್ತಾ ಇದ್ವಿ, ಕೇಡ್ಗಾಯಿ ಮಾತ್ರ ಆರಿಸ್ತಾ ಇದ್ವಿ. ಈ ವರ್ಷ ಏನಾಗಿದೆ ಅಂದರೆ ಒಳ್ಳೆ ಕಾಯಿನೇ ಆರಿಸ್ತಕ್ಕಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕಂದ್ರೆ ಅಷ್ಟು ಮಚ್ಚೆಗಾಯಿ ಆಗ್ಬಿಟ್ಟಿದ್ದಾವೆ, ಮಚ್ಚೆ ಆಗಿ ಕೇಡ್ಗಾಯಿ ಆಗ್ತಾ ಇದ್ದಾವೆ. ಈಗ ಪ್ರಸ್ತುತ ಗಾಳಿ ವಾತಾವರಣಕ್ಕೆ ಆಗ್ತಾ ಇದ್ದಾವೆ. ನಾವು ಎಷ್ಟು ಮದ್ದು ಹೊಡೆದ್ರು ನಾವು ನೋಡಿ ವಾರಕ್ಕೊಂದು ಮದ್ದು ಕಂಪಲ್ಸರಿ ಕಾಯಿ ಮಚ್ಚ ಕಾಯಿ ಮಚ್ಚ ಆಗ್ಲಾರ್ದಂಗೆ ಹೊಡಿದಿದ್ವಿ. ಬಟ್ ಆದರೂ ಏನಾಗಿದೆ, ಇಷ್ಟಕ್ಕೊಂದು ಮಚ್ಚಾಗಿದ್ದಾವೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಳ್ಳೆ ಕಾಯಿ ಆರಿಸ್ತಾ ಇದ್ದಾರೆ ನೋಡಿ, ಕೇಡ್ಗಾಯಿ ಆಗಿಬಿಟ್ಟಿದ್ದಾವೆ. ಇಷ್ಟಕ್ಕೊಂದು ಕೇಡ್ಗಾಯಿ ಇದೆ. ಯಾವ ರೀತಿ ನಾವು ಈಗ ಏನು ಎಕ್ಸಾಂಪಲ್ ಎಕರೆಗೆ ಒಂದು ಲಕ್ಷ ಖರ್ಚಿಟ್ಟಿರ್ತಾರೆ. ಸೊ ಆಲ್ರೆಡಿ ಎಕರೆಗೆ ಒಂದೇ ಒಂದು ಲಕ್ಷ ಬರುತ್ತೆ ಹೊರತು ನಮ್ಗೆ ಯಾವುದೇ ರೀತಿ ಈ ವರ್ಷ ಒಂದು ರೂಪಾಯಿ ಕೂಡ ಲಾಭ ಆಗೋದಿಲ್ಲ. ಮತ್ತು ನಾವು ಆರಿಸಿದ್ದಕ್ಕಂಥ ಆರಿಸಿದ್ದಕ್ಕಂಥ ಖರ್ಚು ಅಥವಾ ಹರಿದಿರ್ತಕ್ಕಂಥ ಖರ್ಚು ಯಾವುದಾದ್ರೂ ಒಂದು ಖರ್ಚನ್ನು ನಮ್ಮ ಮೈ ಮೇಲೆ ಹಾಕ್ಕೋಬೇಕಾಗುತ್ತೆ. ಸೊ ಅಂಥ ಪರಿಸ್ಥಿತಿ ಈ ವರ್ಷ ಮೆಣಸಿನ್ಕಾಯಿ ರೈತರಿಗೆ ಭಾಳಷ್ಟು ಸಮಸ್ಯೆ ಎದುರಾಗಿದೆ. ಈ ಸಮಸ್ಯೆಗೆ ಪರಿಹಾರ ಕೂಡ ಇಲ್ಲ. ಕಾಯಿ ಮಚ್ಚೆಗೆ ಅದು ಬಂದಿದೆ ಇದು ಬಂದಿದೆ ಅಂತೇಳಿ ಹೊಸ ಹೊಸ ಎಣ್ಣೆ ಕೊಡ್ತಾರೆ ಹೊರತು ಆ ಎಣ್ಣೆ ಯಾವುದೇ ಒಂದು ಮದ್ದನ್ನು ಸಿಂಪರಣೆ ಮಾಡಿದ್ರು ಕೂಡ ಯಾವುದೇ ಒಂದು ರೀತಿ ಕಂಟ್ರೋಲ್ ಆಗಿಲ್ಲ.
ಈ ವರ್ಷ ಇಂಥರು ಬಿಳಿಗಾಯಿ ಆಗಿಲ್ಲ ಅನ್ನೋ ಸಿಚುವೇಶನ್ ಇಲ್ಲವೇ ಇಲ್ಲ. ಈಗ ನಮ್ಮ ಒಂದೇನಾ ಅಥವಾ ನಮ್ಮ ಪಕ್ಕದವ್ರ ಹೊಲ್ದವ್ರ ಒಂದೇ ಆಗ್ಯಾವ, ಇದು ಯಾವ ರೀತಿ ಇಲ್ಲ. ಯಾಕಂದರೆ ಇದು ಗಾಳಿ ವಾತಾವರಣಕ್ಕೋಸ್ಕರ ಹಂಗೆ ನೀವು ಎಷ್ಟೇ ಈಗ ಮೇಲೆ ಹೊಸ ಕಾಯಿ ಹಿಡ್ದ ಬಂದರೂ ಕೂಡ ಔಟ್ರಲ್ಲೂ ಕೂಡ ಮಚ್ಚಾಗಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ವಾತಾವರಣ ಕೂಲ್ ಆಗಿರೋದ್ರಿಂದ ಏನಾಗಿದೆ, ಅದು ಒಂಥರ ರೋಗದ ಥರ ಹರಡ್ಕಂತ ಹೋಗ್ಬಿಟ್ಟಿದೆ. ಸೊ ಇಲ್ಲಿ ನೀವು ನೋಡ್ಬೋದು ಎಷ್ಟು ಬರೀ ಮಚ್ಚೆಕಾಯಿ ಕಾಣ್ತಾ ಹೊರತು ಯಾವುದೋ ರೀತಿ ಒಂದು ಒಳ್ಳೆ ಕಾಯಿ ನಿಮಗೆ ಸಿಗ್ತಾನೆ ಇಲ್ಲ. ಏನಿದ್ರು ಫುಲ್ಲು ಬರೀ ಬಿಳಿಗಾಯಿ ಆಗ್ಬಿಟ್ಟಿದ್ದಾವೆ, ಮಚ್ಚಗಾಯಿ ಆಗ್ಬಿಟ್ಟಿದ್ದಾವೆ. ಏನಿಲ್ಲ ಅಂದ್ರೆ ಈಗ ಮೂರು ಮೂರುವರೆ ಎಕರೆಗೆ ಒಂದು ಮೂವತ್ತೈದು ಕ್ವಿಂಟಲ್ ಆಗ್ತಾವ ಅನ್ಕೋರಿ, ಇಪ್ಪತ್ತು ಇಪ್ಪತ್ತೈದು ಕ್ವಿಂಟಲ್ ಬರೀ ಕೇಡ್ಗಾಯಿ ಆಗ್ಬಿಟ್ಟಿದ್ದಾವೆ. ಇನ್ನು ಹತ್ತು ಕ್ವಿಂಟಲ್ ಮಾತ್ರ ಒಳ್ಳೆ ಕಾಯಿ ಸಿಗ್ತಾ ಇದೆ ನೋಡಿ, ಎಲ್ಲಿಂದ ಎಲ್ಲಿ ಪರಿಸ್ಥಿತಿ. ಸೊ ಅದೇ ಏನಾರು ಒಳ್ಳೆ ಅಷ್ಟು ಒಳ್ಳೆ ಒಳ್ಳೆ ಕಾಯಿ ಆಗಿದ್ರು ಕೂಡ ಒಂದು ಹತ್ತು ಹದಿನೈದು ಹನ್ನೊಂದು ಸಾವಿರ ರೇಟ್ ಸಿಕ್ಕರು ಕೂಡ ಏನೋ ಒಂದು ಒಂದು ಐವತ್ತು ಸಾವಿರ ಮೂರು ಎಕರೆ ಕೂಡ ಸೇರಿ ಒಂದು ಲಕ್ಷ ರೂಪಾಯಿ ಏನಾದ್ರು ಲಾಭ ತಕ್ಕೋಬೋದಾಗಿತ್ತು. ಬಟ್ ಇಂಥ ಪರಿಸ್ಥಿತಿಯಲ್ಲಿ ರೇಟು ಕಡಿಮೆ ಇದೆ, ಕಾಯಿ ಕೂಡ ಚಲೋ ಕಾಯಿ ಇಲ್ಲ. ನೋಡಿ, ಚಲೋ ಕಾಯಿ ಅಂದರೆ ಇಷ್ಟೇ ಚಲೋ ಕಾಯಿ ಕಾಣ್ತಾ ಇದೆ ಇಲ್ಲಿ ನೋಡ್ ನೋಡ್ತಾ ಇದ್ದೀರಲ್ಲ ನೀವು. ನೋಡ್ರಿ, ಕೇಡ್ಗಾಯಿ ಎಷ್ಟು ಕೇಡ್ಗಾಯಿ ಕಾಣ್ತಾ ಇದೆ, ಇಷ್ಟೆಲ್ಲ ಕೇಡ್ಗಾಯಿ. ಸೊ ನೋಡೋಣ, ಇವು ಈ ಕಾಯಿ ಕೂಡ ನಾವು ಬ್ಯಾಡಿಗೆ ಹಾಕೊಂಡು ಹೋದಾಗ ಯಾವ ರೀತಿ ರೇಟ್ ಮಾರಾಟ ಆದ್ವು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂಡು ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.